ಸ್ನೇಹಿತರೆ, ಅಣ್ತಮ್ಮಂದ್ರೆ ಹಾಗೂ ನಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರೇ ಹಾಗೂ ಗ್ರಾಮಸ್ಥರೇ ಹಾಗೂ ಎಲ್ಲ ಯುವಕ ಮಿತ್ರರೇ, ಏನು ಎಂಟನೇ ತಾರೀಕು ಭಕ್ತರಹಳ್ಳಿ ಗ್ರಾಮ ಪಂಚಾಯತಿ ಚುನಾವಣೆ ನಡೆದಂಥ ಅಕ್ರಮಗಳ ಬಗ್ಗೆ ಇವತ್ತು ನಾವು ನಿಮ್ಮ ನಿಮ್ಮಗಳಿಗೆ ಸವಿಸ್ತಾರವಾಗಿ ತಿಳಿಸಲು ಒಂದು ಪತ್ರಿಕಾ ಮಾಧ್ಯಮನ ಏರ್ಪಡಿಸಿದ್ದೇವೆ. ನಿಜವಾಗ್ಲೂ ಎಂಟನೇ ತಾರೀಕು ನಡೆದಂಥ ಒಂದು ಚುನಾವಣೆ ಒಂದು ಸಂದರ್ಭದಲ್ಲಿ ಆ ಒಂದು ಸಂದರ್ಭದಲ್ಲಿ ಇದ್ದಂತಹ ಅಧಿಕಾರಿಗಳು, ಅಲ್ಲಿ ಪೋಲಿಂಗಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಪೊಲೀಸ್ ಸಿಬ್ಬಂದಿ, ಆ ಸಂದರ್ಭದಲ್ಲಿ ಹಾಜರಿದ್ದಂಥ ಪೊಲೀಸ್ ಸಿಬ್ಬಂದಿ ಅವರಿಗೆ ಕುಮ್ಮಕ್ಕು ನೀಡಿ ಈ ಒಂದು ಭಕ್ತರಹಳ್ಳಿ ಗ್ರಾಮ ಪಂಚಾಯತಿ ಅಕ್ರಮ ನಡೆಯಲಿಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಏನು ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಒಂದು ಡೂಪ್ಲಿಕೇಟ್ ಬ್ಯಾಲೆಟ್ ಪೇಪರನ್ನು ಈ ಒಂದು ಡೂಪ್ಲಿಕೇಟ್ ಬ್ಯಾಲೆಟ್ ಪೇಪರ್ ಹಾಕ್ಬಿಟ್ಟು ಹೊರಗಡೆ ಬ್ಯಾಲೆಟ್ ಪೇಪರ್ ತಗೊಂಬಂದು ಕೊಟ್ಟಿದ್ದಾರೆ. ಸುಮಾರು ಹದಿನೆಂಟು ಬ್ಯಾಲೆಟ್ ಪೇಪರ್ ಇಂಥ ಬ್ಯಾಲೆಟ್ ಪೇಪರ್ ಅಲ್ಲಿ ಸೀಸ್ ಮಾಡಿದ್ದಾರೆ. ಹದಿನೆಂಟು ಬ್ಯಾಲೆಟ್ ಪೇಪರ್ ಸೀಸ್ ಮಾಡಿದ್ದಾರೆ. ಸುಮಾರು ಈ ಥರ ಇಪ್ಪತ್ತೈದರಿಂದ ಮೂವತ್ತು ಓಟು ಡೂಪ್ಲಿಕೇಟ್ ವೋಟ್ ಹಾಕಿದ್ದಾರೆ. ಏನು ಈ ಬ್ಯಾಲೆಟ್ ಪೇಪರ್ ಒಳಗಡೆ ಹಾಕೋದು, ನಿಜವಾದ ಮತಪತ್ರವನ್ನು ಆಚೆ ತಗೊಂಬಂದು ಕೊಡೋದು, ಇದು ಖರೀದಿ ಮಾಡಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಇಂಥ ಒಂದು ಅಕ್ರಮ ಚುನಾವಣೆ ನಡೆದಿದೆ ಅಂತ ಹೇಳಿದ್ರೆ ನಿಮ್ಮೆಲ್ಲರಿಗೂ ಯಾವತ್ತಾದ್ರೂ ಗೊತ್ತಿದೆ, ಇದೇ ಫಸ್ಟ್ ಭಕ್ತರಲ್ಲಿ ನಡೆದಿರುವಂಥದ್ದು. ಇದು ಚುನಾವಣೆಗೆ ಒಂದು ಕಪ್ಪು ಚುಕ್ಕೆ, ಪ್ರಜಾಪ್ರಭುತ್ವ ಕಗ್ಗೊಲೆ ಆಗಿದೆ ಅಂತ ನಾನು ಖಂಡಿಸ್ತಾ ಇದ್ದೇನೆ. ಈ ಒಂದು ತಪ್ಪನ್ನು ಸರಿಪಡಿಸಬೇಕಾದ್ರೆ ಮರು ಮತದಾನಕ್ಕೆ ನಾವು ಪ್ರಪ್ರಥಮವಾಗಿ ಆಗ್ರಹಿಸ್ತಾ ಇದ್ದೀವಿ. ಏನಪ್ಪ ಮತ್ತೆ ಏನು ಚುನಾವಣೆ ಸಂದರ್ಭದಲ್ಲಿ ಮತ ಎಣಿಕೆ ಕಾರ್ಯ ನಡೆಯ ಚುನಾವಣೆ ಮುಗಿದ್ಮೇಲೆ ಮತ ಎಣಿಕೆ ಹನ್ನೆರಡನೇ ತಾರೀಕು ಚುನಾವಣೆಯ ಒಂದು ಮತ ಎಣಿಕೆ ನಡೀತು. ಅಲ್ಲಿ ಎಲ್ಲ ವಿಚಾರಗಳನ್ನ ಎಲ್ಲ ಅಧಿಕಾರಿಗಳ ಮುಂದೆ, ತಾಲೂಕು ದಂಡಾಧಿಕಾರಿಗಳ ಮುಂದೆ ನಾವು ಪ್ರತಿಭಟನೆ ಸಲ್ಲಿಸಿದ್ದೀವಿ. ವಿಚಾರವನ್ನು ಅವರ ಗಮನಕ್ಕೂ ತಂದಿದ್ದೀವಿ ಸಹ. ಯಾವುದೇ ಗಮನಕ್ಕೆ ತಂದಂಥ ವಿಚಾರವನ್ನು ಅವರು ಪರಿಗಣಿಸದೆ ಮತ ಎಣಿಕೆ ಕಾರ್ಯಗಳನ್ನು ಮಾಡಿದ್ದಾರೆ. ಚುನಾವಣೆಯ ಫಲಿತಾಂಶವನ್ನು ಘೋಷಣೆ ಮಾಡಿದ್ದಾರೆ. ಚುನಾವಣೆಯ ಫಲಿತಾಂಶ ಏನು ಒಂಬೈನೂರ ಎಂಬತ್ಮೂರು ವೋಟ್ ಪೋಲಿಂಗ್ ಆಗಿತ್ತು. ಒಂಬೈನೂರ ಎಂಬತ್ಮೂರು ಓಟಲ್ಲಿ ಬರೀ ಒಂಬೈನೂರ ಎಂಬತ್ಮೂ ಎಂಬತ್ತಿದೆ ವೋಟ್ ಅಂತ ಈಗ ನಮ್ಗೆ ಚುನಾವಣೆ ಅಧಿಕಾರಿಗಳು ತಿಳಿಸಿದ್ರೆ ಅದನ್ನು ಸಹ ನಾವು ಕೇಳಿದ್ದೀವಿ. ಮತ್ತೆ ಏನು ಮೂರು ನಾಲ್ಕು ಒಬ್ಬ ಅಧಿ ಒಬ್ಬ ಪ್ರಜೆ ಒಂದು ಮತ ಮತಪತ್ರವನ್ನು ಬ್ಯಾಲೆಟ್ ಪೇಪರ್ ಬಾಕ್ಸ್ನಲ್ಲಿ ಹಾಕಬೇಕು. ಆದರೆ ಎಣಿಕೆ ಸಂದರ್ಭದಲ್ಲಿ ಮ ಒಂದು ಏನು ಅಧಿಕಾರಿಗಳಿದ್ರು ಅವರು ತೆಗೆದು ನೋಡಬೇಕಾದ್ರೆ ಮೂರು ನಾಲ್ಕು ಫೋಲ್ಡ್ ಇತ್ತು. ಅದೆಲ್ಲ ತೆಗೆದು ನಾನು ಅದನ್ನೆಲ್ಲ ಪ್ರಶ್ನೆ ಮಾಡಿದಾಗ ಅವರು ಸಹ ಒಪ್ಕೊಂಡಿದ್ದಾರೆ. ತಹಶೀಲ್ದಾರ್ಗೆ ಅವರು ಸಹ ತಿಳಿಸಿದ್ದಾರೆ, ಮೂರು ನಾಲ್ಕು ಮತ ಹಾಕಿದ್ದಾರೆ ಒಬ್ಬರು ಅಂತ ಅದನ್ನು ಸಹ ತಿಳಿಸಿದ್ದಾರೆ. ಹದಿನೆಂಟು ಏನು ಡೂಪ್ಲಿಕೇಟ್ ಬ್ಯಾಲೆಟ್ ಇತ್ತು ಅದನ್ನು ಸೀಸ್ ಮಾಡಿರ್ಬೇಕಂತ ಹೇಳಿದ್ವಿ, ಅದನ್ನು ಸೀಸ್ ಮಾಡಿದ್ದಾರೆ. ಮತ್ತೆ ಏನು ನಾವು ಈಕ್ವಲ್ ಆದರೂ ಡ್ರಾ ಮಾಡಿ ಒಂದು ಫಲಿತಾಂಶವನ್ನು ಘೋಷಣೆ ಮಾಡಿದ್ದಾರೆ. ಮೂರು ಮತಪತ್ರ ಇಲ್ಲದೇ ಇದ್ರೂ ಸಹ ಯಾವ ಥರ ಇವರು ಘೋಷಣೆ ಮಾಡಿದ್ದಾರೆ. ಅಕ್ರಮ ಚುನಾವಣೆ ಆಗಿದೆ. ಈ ಚುನಾವಣೆ ಫಲಿತಾಂಶವನ್ನು ರದ್ದುಗೊಳಿಸಿ ಮರು ಮತದಾನ ಮಾಡಬೇಕಂತ ಎಲ್ಲ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ
ಮುಂಚೆನೆ ನಾವು ಮುಂಚೆನೆ ಸಿಗ್ನೇಚರ್ಸ್ ಎಲ್ಲ ತಗೊಂಡಿದ್ದೀವಿ.
ಅದು ಚುನಾವಣೆ ಪ್ರಕ್ರಿಯೆ ಸ್ಟಾರ್ಟ್ ಆಗ್ತಾ ಇದ್ದಂಗೆ ಎಲ್ಲದಕ್ಕೂ ಫಾರ್ಮೆಟ್ಸ್ಗೆ ಐದು ಸಿಗ್ನೇಚರ್ ತೊಗೊಂಡ್ಬಿಟ್ರು. ನಾವು ಸೈನ್ ಹಾಕ್ಕೊಟ್ರು. ಎಲ್ಲರೂ ಆ ಬೂತಲ್ಲಿ ಇರ್ತಕ್ಕಂಥ ಎಲ್ಲ ಪ್ರತಿಯೊಬ್ಬ ಏಜೆಂಟ್ಸ್ ಇರ್ಬೋದು, ಅಭ್ಯರ್ಥಿಗಳಿರ್ಬೋದು, ಸೈನ್ ಹಾಕೊಟ್ಬಿಟ್ಟಿದ್ದಾರೆ. ಇದೆಲ್ಲ ಏನಿವತ್ತು ಅಕ್ರಮ ಚುನಾವಣೆಯನ್ನು ರದ್ದುಗೊಳಿಸಿ ಮರು ಮತದಾನ ಮಾಡಬೇಕಂತ ನಮ್ಮೆಲ್ಲರ ಒಕ್ಕೂಟ.
ನಾಲ್ಕು ಪಂಚಾಯತಿ ಎಲೆಕ್ಷನ್ ನಡೆದಿದೆ.
ನಾಲ್ಕು ಪಂಚಾಯತಿ ಎಲೆಕ್ಷನ್ ನಡೆದ್ರು, ನಾಲ್ಕು ಬೂತ್ ನಾಲ್ಕು ಪಂಚಾಯತಿ ಬೂತ್ಗಳಲ್ಲೂ ಯಾವುದೇ ಅಕ್ರಮ ಚಟುವಟಿಕೆಗಳು ನಡೆದಿಲ್ಲ, ನಾವು ನೋಡಿದ್ವಿ. ಆದರೆ ಭಕ್ತರಳ್ಳಿ ಎರಡನೇ ಡಿವಿಷನಲ್ಲಿ ಮಾತ್ರ, ನಮ್ಮ ಭಕ್ತರಳ್ಳಿ ಡಿವಿಷನಲ್ಲಿ ಮಾತ್ರ ಈ ಅಕ್ರಮ ಚಟುವಟಿಕೆ ಮಾತ್ರ ನಡೆದಿದೆ. ನಾವು ಇದೇ ಇದೇ ಕ್ವಶನ್ ಅನ್ನು ನಾವು ದಂಡಾಧಿಕಾರಿಗಳಿಗೆ ಸಹಿತ ಹೇಳಿದ್ವಿ. ಏನು ಸರ್ ಈ ಥರ ಅಕ್ರಮ ಚಟುವಟಿಕೆಗಳು ಮಾಡಿದ್ದಾರೆ, ಇದು ಸರಿ ಇದೆಯಾ, ಇದು ಸಂವಿ ಸಂವಿಧಾನಕ್ಕೆ ವಿರುದ್ಧವಾಗಿ ಮಾಡಿದ್ದಾರೆ, ಹದಿನೆಂಟು ಪೇಪರ್ಸ್ ಹೆಂಗೆ ಹೊರಗಡೆ ಹೋಯ್ತು, ಒಳಗಡೆಗೆ ಹೆಂಗೆ ಬಂತು, ಪಾಂಪ್ಲೆಟ್ಸ್ ಒಳಗಡೆಗೆ ಹೆಂಗೆ ಬಿದ್ವು, ಇದನ್ನು ನಿಮ್ಮ ಅಧಿಕಾರಿಗಳು ಹೆಚ್ಚು ನೋಡ್ಕೊಂಡಿಲ್ವಾ? ನಿಮ್ಮ ಚುನಾವಣೆ ಅಧಿಕಾರಿಗಳು ನಮ್ಮನ್ನು ಹೊರಗಡೆ ಬಿಡಲ್ಲ. ವೋಟ್ ಹಾಕೋವಾಗ ಏಜೆಂಟ್ಗಳು ಇಬ್ರು ಇರ್ತಾರೆ, ಅವ್ರು ಕೌಂಟ್ ಮಾಡ್ಕೊಂಡವ್ರು ಒಬ್ರು ಇರ್ತಾರೆ. ಇಂಥ ಸಂದರ್ಭದಲ್ಲಿ ಅಲ್ಲಿ ಅಬ್ಸರ್ವ್ ಆಗಿ ಯಾರು ಇರ್ತಾರೆ? ಕ್ಯಾಮ್ರಾ ಇರುತ್ತೆ, ಮತ್ತೆ ಚುನಾವಣಾ ಅಧಿಕಾರಿಗಳು ಕೂತಿರ್ತಾರೆ. ಬಂದಂಥ ಸಾರ್ವಜನಿಕರು ಏನು ಮಾಡ್ತಾರೆ, ಏನು ಏನು ಮಾಡಲ್ಲ ಅನ್ನೋದು ಚುನಾವಣಾ ಅಧಿಕಾರಿಗಳಿಗೆ ಮಾತ್ರನೇ ಗೊತ್ತಿರ್ತದೆ. ಸೊ ಇವರು ಇವ್ರ ಕುಮ್ಮಕ್ಕಿಂದನೇ ಇಂಥ ಚಟುವಟಿಕೆ ಆಗೋದಕ್ಕೆ ಕಾರಣ ಆಗಿದೆ. ಸಂವಿಧಾನನ ತುಳಿಯೋದಕ್ಕಿಂತಲೂ ನೋಡ್ತಾ ಇದ್ದಾರೆ. ಇವತ್ತು ಭಕ್ತರಳ್ಳಿಯಲ್ಲಿ ಇಡೀ ಕರ್ನಾಟಕದ ಇತಿಹಾಸದಲ್ಲಿ ಇದುವರೆಗೂ ಇಂಥ ಚಟುವಟಿಕೆಗಳು ಎಲ್ಲೂ ನಡೆದಿಲ್ಲ. ಇವತ್ತು ನಮ್ಮ ಭಕ್ತರಳ್ಳಿ ಗ್ರಾಮದಲ್ಲಿ ಮೊನ್ನೆ ಎಂಟನೇ ತಾರೀಕು ಚುನಾವಣೆಯಲ್ಲಿ ಇಂಥ ಒಂದು ಚಟುವಟಿಕೆ ನಡೆದಿದೆ. ಇದನ್ನ ಚುನಾವಣೆ ಅಧಿಕಾರಿಗಳೇ ಇದಕ್ಕೆ ಮೂಲ ಕಾರಣ. ಇವ್ರನ್ನ ಫಸ್ಟು ಅಮಾನತು ಮಾಡಿ, ಸಸ್ಪೆಂಡ್ ಮಾಡಿ ನಮಗೆ ಮರುಚುನಾವಣೆಗೆ ಅವಕಾಶ ಮಾಡಿಕೊಡ್ಬೇಕು. ನಾವು ಇಲ್ಲ ಅಂತಂದ್ರೆ ಉಗ್ರವಾದಂಥ ಎಲ್ಲಿಗೆ ಬೇಕಾದರೂ ಹೋಗ್ತೀವಿ, ಎಲ್ಲಿ ಎಲ್ಲಿ ಬೇಕಾದರೂ ಧರಣಿ ಕುತ್ಕೊಳ್ಳೋಕೆ ಸಿದ್ಧ. ತನಿಖೆ ಮಾಡಲಿ, ಸತ್ಯಾಸತ್ಯತೆಯನ್ನು ತನಿಖೆ ಮಾಡಿ, ಇದರಲ್ಲಿ ಏನು ಸತ್ಯತೆ ಇದೆ ಏನು ಸತ್ಯತೆ ಇಲ್ಲ ಅನ್ನೋದನ್ನ ತನಿಖೆ ಮಾಡಿ ಆಮೇಲೆ ಇವರು ಡಿಸಿಷನ್ ತಗೊಂಡ್ಲಿ. ನಮಗೆ ಸತ್ಯ ಬೇಕೀಗ.
ಬಗ್ಗೆ ಡೀಟೇಲ್ ಇರ್ತಕ್ಕಂತಹ ಚಿಹ್ನೆಗಳಿರ್ತಕ್ಕಂತಹ ಪಾಂಪ್ಲೆಟ್ಸ್ ನಾವು ಕೊಟ್ಟಿದ್ವಿ. ನಮ್ಮ ಪಾರ್ಟಿಯಿಂದ ನಾವು ಕೊಟ್ಟಿರ್ತಕ್ಕಂತಹ ಒಂದೇ ಪಾಂಪ್ಲೆಟ್, ಒಂದೇ ಒಂದು ಸಿಂಗಲ್ ಪಾಂಪ್ಲೆಟ್ ಅದ್ರೊಳಗಡೆ ಇಲ್ಲ.
ಬೂತಲ್ಲಿ
ಹದಿನೆಂಟು ಅವ್ರದ್ದು ಬಿಡಬೇಕು ಅಂತಂದ್ರೆ ಇದ್ರಲ್ಲಿ ಅಕ್ರಮ ನಡೆದಿದೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ನಮಗೆ ನಿಮಗೆ ಎಲ್ರಿಗೂ ತಿಳಿದಿರ್ತಕ್ಕಂಥ ವಿಚಾರ. ಮೂರು ಮತಪತ್ರ ಅದ್ರಲ್ಲಿ ಇಲ್ಲ. ಹದಿನೆಂಟು ಒಂದೇ ಸಿಂಗಲ್ ಒಂದು ಇದಕ್ಕೆ ಸೇರ್ತಕ್ಕಂಥ ಒಂದೇ ಪಕ್ಷಕ್ಕೆ ಸೇರ್ತಕ್ಕಂತಹ ಅಭ್ಯರ್ಥಿಗಳ ಮತಪತ್ರ ಅದರಲ್ಲಿ ಹದಿನೆಂಟು ಇರಬೇಕು ಅಂತಂದ್ರೆ ಅದರಲ್ಲಿ ಯಾರ್ದೋ ಒಂದು ಕುಮ್ಮಕ್ಕಿದೆ, ಇದರಲ್ಲಿ ಅಕ್ರಮ ಆಗಿದೆ ಅಂತಕ್ಕಂಥ ಸ್ಪಷ್ಟವಾಗಿ ಕಾಣ್ತಾ ಇದೆ.
ಪಕ್ಷದ್ದು.
ಇದನ್ನ ಕಂಡ್ರು ಸಹ ಅಧಿಕಾರಿಗಳು ಮುಂದುವರಿಸಿದ್ದಾರೆ. ಮತ್ತೆ ಅದಾಗಿದೆ, ಅದ್ರ ಜೊತೆ ಮೂರ್ ಮೂರು ನಾಲ್ಕು ನಾಲ್ಕು ಮಡ್ಚಿ ಹಾಕಿದ್ದಾರೆ ಅಂತಂದ್ರೆ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಇದು ನೂರಕ್ಕೆ ನೂರು ಭಾಗ ಈ ಮತದಾನ ಪ್ರಕ್ರಿಯೆಯಲ್ಲಿ ಮಾಡ್ತಕ್ಕಂಥ ಒಂದು ವಿಧಾನ ಸರಿ ಇಲ್ಲದೆ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಈ ಒಂದು ಮತದಾನ ಸರಿಯಾಗಿ ಆಗಿಲ್ಲ. ದಯವಿಟ್ಟು ನಮಗೆ ಮರು ಮತದಾನ ಮಾಡಿಸ್ಬೇಕು. ಅಧಿಕಾರಿಗಳು ನಮ್ಮ ಅಪೋಸಿಟ್ ಪಾರ್ಟಿಗಳ ಜೊತೆ ಹಂಡ್ರೆಡ್ ಪರ್ಸೆಂಟ್ ಶಾಮಿಲ್ ಇದ್ದಾರೆ. ಶಾಮಿಲ್ ಇಲ್ಲದೆ ಇರ್ತಕ್ಕಂಥ ಕೆಲಸ ಈ ತರದ ಕೆಲಸ ಆಗ್ತಕ್ಕಂಥ ಚಾನ್ಸಸ್ಸೇ ಇಲ್ಲ. ನೂರಕ್ಕೆ ನೂರು ಭಾಗ ಅವ್ರದ್ದು ಇದ್ರಲ್ಲಿ ಕೈವಾಡ ಇದೆ. ಇದರಲ್ಲಿ ಯಾರೋ ಪ್ರಭಾವಿ ವ್ಯಕ್ತಿಗಳ ಅವರ ಒಂದು ಇನ್ಫ್ಲೂಯೆನ್ಸ್ ಅನ್ನ ಬಳಸಿ ಈ ತರ ಮತದಾನವನ್ನ ನಮ್ಮ ಅಭ್ಯರ್ಥಿಯನ್ನ ಸೋಲಿಸಲೇಬೇಕು ಅಂತ ಪಣ ತೊಟ್ಟು ಈ ತರದ ಒಂದು ಚಟುವಟಿಕೆಯಲ್ಲಿ ಭಾಗವಹಿಸಿದ್ದಾರೆ.
ಮುಂಚೆಯಿಂದ ಹೇಳ್ಕೊಂಡ್ ಬಂದಿದ್ರು, ನಾವು ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋಗ್ತೀವಿ, ಚುನಾವಣೆ ಎದುರಿಸ್ಲಿಕ್ಕೆ ಸೋಲಿಸ್ಲಿಕ್ಕೆ ನಾವು ಯಾವ ಮಟ್ಟಕ್ಕೆ ಬೇಕಾದ್ರೂ ಸಿದ್ಧವಿದ್ದೀವಿ ಅಂತೇಳಿ. ಚುನಾವಣೆಯನ್ನ ಎದುರಿಸ್ಲಿಕ್ಕೆ ಯಾವ ಮಟ್ಟಕ್ಕೆ ಬೇಕಾದ್ರೂ ಸಿದ್ಧವಿರ್ಲಿ, ಈ ತರ ಕಳ್ಳೋಟಗಳು ಹಾಕ್ಸ್ಕೊಂಡು ಗೆಲ್ತಕ್ಕಂಥ ಒಂದು ಪ್ರಮೇಯ ಅವ್ರಿಗೆ ಬರಬಾರ್ದಾಗಿತ್ತು. ಏನು ಬ್ಯಾಲೆಟ್ ಪೇಪರ್ಸ್ನ ಹೊರಗಡೆ ತರಿಸಿ ಆ ಬ್ಯಾಲೆಟ್ ಪೇಪರ್ನ ಇವ್ರು ಯಾರೋ ಅಭ್ಯರ್ಥಿ ಏನು ಅಭ್ಯರ್ಥಿಗೆ ಕ್ಲೋಸ್ ಆಗಿರ್ತಕ್ಕಂಥ ಫ್ರೆಂಡ್ಗಳ ಕೈಯಲ್ಲಿ ಕಳಿಸಿ ಒಳಗಡೆ ಆಗ್ತಕ್ಕಂಥ ಒಂದು ಪ್ರಕ್ರಿಯೆ ಆಗ್ಬಾರ್ದಾಗಿತ್ತು. ಜನಕ್ಕೆ ಸಂವಿಧಾನದ ಮೇಲೆ, ಈ ಮತದಾನದ ಮೇಲೆ ಇರ್ತಕ್ಕಂಥ ಗೌರವ ಇದು ಸಹ ಹೋಗಿದೆ. ನಂಬಿಕೆಯನ್ನ ಕಳ್ಕೊಂತ ಇದ್ದಾರೆ, ಮತದಾನದ ಬಗ್ಗೆ ಇರ್ತಕ್ಕಂಥ ನಂಬಿಕೆಯನ್ನ ಕಳ್ಕೊಂತ ಇದ್ದಾರೆ. ಈ ತರದ ಚುನಾವಣೆ ಆಗಂಗಿದ್ರೆ ನಾವು ಸ್ಪರ್ಧೆ ಮಾಡ್ತಕ್ಕಂಥ ಅವಶ್ಯಕತೆ ಏನಿದೆ? ಬ್ಯಾಲೆಟ್ ಪೇಪರ್ ಹೊರಗಡೆ ಬಂದು ಒಳಗಡೆ ಹೋಗ್ತಾ ಇದೆ ಅಂತಂದ್ರೆ ಈ ತರದ ಚುನಾವಣೆಯನ್ನ ನಾವು ಸ್ಪರ್ಧೆ ಮಾಡ್ತಕ್ಕಂಥ ಅವಶ್ಯಕತೆ ಏನಿದೆ? ದಯವಿಟ್ಟು ಇದ್ರ ಬಗ್ಗೆ ಮೊನ್ನೆ ಡಿ ಸಿ ಅವರು ಮತ್ತೆ ನಮ್ಮ ಏನು ಚುನಾವಣಾ ಅಧಿಕಾರಿಗಳು ಮತ್ತೆ ನಮ್ಮ ದಂಡಾಧಿಕಾರಿಗಳು ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು.
ಚುನಾವಣಾ ಆಯೋಗ
ನಾವು ದಂಡಾಧಿಕಾರಿಗಳ ಗಮನಕ್ಕೆ ಇದನ್ನ ತಂದಿದ್ದೀವಿ. ಮತ್ತೆ ಮತದಾನ ಆದ್ಮೇಲೆ, ಇನ್ನು ಮತ ಎಣಿಕೆ ಆದ್ಮೇಲೆ ತಗೊಬೇಕಾಗಿರ್ತಕ್ಕಂಥ ಸಹಿಗಳನ್ನ ಬಿಫೋರ್ ತಗೊಂತಕ್ಕಂಥ ಅವಶ್ಯಕತೆ ಏನಿದೆ? ಆ ಮತದಾನ ಮತ ಎಣಿಕೆ ಇದಕ್ಕೆ ನಿಮ್ಮ ಮಾಧ್ಯಮ ಮಿತ್ರರನ್ನ, ನಿಮ್ಮ ಫೋನ್ಸ್ನ ಎಲ್ಲ ಅಲೋ ಮಾಡ್ಬೋದಾಗಿತ್ತು. ಯಾವುದನ್ನು ಬಿಡದೆ, ಯಾರು ಕವರೇಜ್ ಮಾಡಕ್ ಅವಕಾಶ ಕೊಡದೆ, ಎಲ್ಲೂ ಏನು ಅವ್ರದ್ದು ದಾಖಲಾತಿಗಳು ಮತ್ತೆ ಯಾವುದೇ ಒಂದು ತಪ್ಪಿನ ಅರಿವಾಗದ ರೀತಿಯಲ್ಲಿ ನಾವು ಅದನ್ನ ಮಾಡಬೇಕು ಅಂತೇಳಿ ಮೊದಲೇ ಎಲ್ಲ ಪ್ರೀ ಪ್ಲಾನ್ಡ್ ಮಾಡಿ ಮಾಡಿದ್ದಾರೆ. ನಮ್ಮನ್ನ ಯಾರನ್ನು ಒಳಗಡೆ ಬಿಡ್ಲಿಲ್ಲ. ಒಳಗೋಗಿರ್ತಕ್ಕಂಥ ನಮ್ಮ ಅಭ್ಯರ್ಥಿಗಳ ಜೊತೆ ಮಾತಾಡ್ಲಿಕ್ಕೆ ನಮ್ಮನ್ನ ಯಾರನ್ನು ಬಿಡ್ಲಿಲ್ಲ. ಅವ್ರ ಜೊತೆ ನಾಲ್ಕೈದು ಜನ ಹೋಗಿ ಏನ್ ಬೇಕು ಮಾತನಾಡ್ಕೊಂಬಂದು ಹೊರಗಡೆ
ಪಕ್ಕದ ಗ್ರಾಮಗಳವ್ರು ಹೋಗಿದ್ದಾರೆ ಒಳಗಡೆ.
ಅವ್ರ ಪಾರ್ಟಿಯವರೆಲ್ಲ ಹೋಗಿ ಮಾತಾಡ್ಕೊಂಡ್ ಬರ್ತಾ ಇದ್ದಾರೆ. ಏನ್ ಅಧಿಕಾರಿಗಳು ಅವ್ರಿಗೋಸ್ಕರ ಏನೋ ಸರ್ಕಾರದ ಕೆಲಸ ಮಾಡ್ತಾ ಇದ್ದಾರಾ ಇಲ್ಲ ಬೇರೆ ಅವ್ರ ಕೆಲಸ ಮಾಡ್ತಾ ಇದ್ದಾರಾ? ನಮ್ಗೆ ಡೌಟ್ ಬರ್ತಾ ಇದೆ. ದಯವಿಟ್ಟು ನಮಗೆ ಮರುಮತದಾನ ಮಾಡಬೇಕು. ನಮ್ದಿದು ಒಕ್ಕರ್ಲಿನ ಆಗ್ರಹ. ಇದೇನಾದ್ರೂ ಆಗ್ಲಿಲ್ಲ ಅಂತಂದ್ರೆ ನಾವು ದೊಡ್ಡ ಮಟ್ಟದ ಹೋರಾಟಕ್ಕೆ ಸಿದ್ಧವಾಗಿದ್ದೀವಿ. ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದ ಕೊಗ್ಗಲೆ ಆಗಿದೆ ಈ ದಿನ. ಸಂವಿಧಾನದ ಮೇಲೆ ಇರ್ತಕ್ಕಂತಹ ಈ ಪ್ರಜಾಪ್ರಭುತ್ವ ಮೇಲೆ ಇರ್ತಕ್ಕಂತಹ ಒಂದು ನಂಬಿಕೆ ಎಲ್ಲರಿಗೂ ಹೋಗ್ತಾ ಇದೆ. ದಯಮಾಡಿ ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಂಡು ಇದರಲ್ಲಿ ಯಾರ್ಯಾರು ಶಾಮೀಲ್ ಇದ್ದಾರೆ ಅವ್ರ ಬಗ್ಗೆ ಏನು ಅತಿ ಜರೂರಾಗಿ ಕ್ರಮ ಕೈಗೊಳ್ಬೇಕು ಅಂತ ಅಂತಕ್ಕಂಥದ್ದು ನಮ್ಮ ಆಗ್ರಹ.
ಆದ್ರೆ ಶನಿವಾರ ಏಳನೇ ತಾರೀಕು ಸಂಜೆನೆ ಇದೇ ಪೋಲಿಂಗ್ ಆಫೀಸರ್ ಟೇಬಲ್ ಮೇಲೆ ಇಟ್ಟು ಮಾದರಿ ಪತ್ರವನ್ನ ವಾಟ್ಸಪ್ ಅಲ್ಲಿ ಹಾಕಿದ್ದಾರೆ ಅಂದ್ರೆ ಇದು ಯಾರ ಕುಮ್ಮಕ್ಕು ಅಂತೇಳಿ ನಾನು ಈ ಮಾಧ್ಯಮದ ಮೂಲಕ ಕೇಳ್ತಾ ಇದ್ದೀನಿ. ಇವತ್ತು ಎಂಟನೇ ತಾರೀಕು ಬೆಳಗ್ಗೆ ಏಳು ಗಂಟೆಗೆ ಚುನಾವಣೆ ಪ್ರಕ್ರಿಯೆ ಪ್ರಾರಂಭ. ಎಂಟು ಏಳು ಗಂಟೆಗೆ ಪ್ರಾರಂಭ ಆಗಿರ್ತಕ್ಕಂಥ ಈ ಮಾದರಿ ಪತ್ರ ಶನಿವಾರ ಸಂಜೆನೆ ಅಲ್ಲಿರ್ತಕ್ಕಂಥ ಸಿಬ್ಬಂದಿ ಟೇಬಲ್ ಮೇಲೆ ಇಟ್ಟು ಇದನ್ನ ವಾಟ್ಸಪ್ ಮಾಡಿದ್ದಾರೆ ಒಬ್ಬ ಮುಖಂಡನಿಗೆ. ಇದು ಹೆಂಗ್ ಸಾಧ್ಯ? ಇದು ಅಧಿಕಾರಿಗಳ ಬೇಜವಾಬ್ದಾರಿ ಅಂತೇಳಿ ಈ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಹೇಳ್ತೀನಿ. ಅದೆಲ್ಲ ತನಿಖೆ ಮಾಡಬೇಕು ಚುನಾವಣಾ ಆಯೋಗ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿರ್ತಕ್ಕಂಥ ಒಂದು ಹಕ್ಕನ್ನ ಈ ರೀತಿಯೆಲ್ಲ ದುರ್ಬಳಕೆ ಮಾಡಿಕೊಂಡು ಇವತ್ತು ಸಂವಿಧಾನಕ್ಕೆ ಚುನಾವಣಾಧಿಕಾರಿ ಅಧಿಕಾರಿಗಳು ಕೂಡ ಶಾಮೀಲಾಗಿ ಇದನ್ನ ಕುಮ್ಮಕ್ಕು ನೀಡಿದ್ದಾರೆ. ಇದನ್ನು ತನಿಖೆ ಮಾಡಬೇಕು, ಸರ್ಕಾರ ಗಂಭೀರವಾಗಿ ಚುನಾವಣಾ ಆಯೋಗ ಪರಿಗಣಿಸ್ಬೇಕಂತೇಳಿ ಈ ಮಾಧ್ಯಮ ಮೂಲಕ ಹೇಳ್ತಾ ಇಷ್ಟೇನೆ. ಇದು ಏಳನೇ ಎಂಟನೇ ತಾರೀಕು ಬೆಳಗ್ಗೆ ಓಪನ್ ಆಗ್ಬೇಕಾಗಿರೋದಲ್ಲ ಹೇಳಿ ಸರ್, ಮತಪತ್ರ ಏಳನೇ ತಾರೀಕು ಸಂಜೆ ಹೆಂಗಾಯ್ತು, ಹೆಂಗ್ ಮೊಬೈಲ್ಗೆ ಅವ್ರ ವಾಟ್ಸಪ್ಪಲ್ಲಿ ಬಂತು, ಯಾರು ಕಳ್ಸಿದ್ರು? ನಾವು ಹೋಗೋಕ್ಕಾಗುತ್ತೆ ಏಳನೇ ತಾರೀಕು ಅಧಿಕಾರಿಗಳೇ ಕಳ್ಸಿರ್ಬೇಕು.